ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಾಲ್ಕು ಕೋಟಿ ಒಂದು ಲಕ್ಷ ತೊಂಬತ್ತೆರಡು ಸಾವಿರ ಒಟ್ಟು ರಾಜ್ಯದ.
ಇದು
ನೀವು ಐದು ಕೋಟಿ ಮ್ಯಾಲ ಚಿಲ್ಲರೆ ತೋರಿಸಿ.
ಇಲ್ಲ, ಒಟ್ಟು ಜನಸಂಖ್ಯೆ ಸರ್ ಅದು ಭಾಳ.
ಒಬ್ರು ಯಾರು ನೀವು ಸ್ವಾಗತ ಮಾಡ್ರಿ. ಇದ್ದವರು ಕೇಳ್ತದಲ್ಲ.
ಈ ಕಡೆ. ಫೀಲ್ಡ್ ವಿಸಿಟ್ಸ್ ನಾವು ಇಲ್ಲಿ.
ಸಾಂಸ್ಕೃತಿಕ ನಗರಿ ಮೈಸೂರಿನ ನಮ್ಮೆಲ್ಲ ವಿದ್ಯುನ್ಮಾನ ಮತ್ತು ಮುದ್ರಣ ಮಾಧ್ಯಮದ ನಮ್ಮೆಲ್ಲ ಸ್ನೇಹಿತರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತು ನಾವು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದ ಕರ್ನಾಟಕ ರಾಜ್ಯದ ಸಲಹಾ ಸಮಿತಿಯ ಸಭೆಯನ್ನು ಇವತ್ತು ನಾವು ಮಾಡಿದ್ದೀವಿ. ಈ ಸಮಿತಿಯ ಸಭೆ ಆದ ನಂತರ ತಮ್ಮನ್ನೆಲ್ಲ ಒಂದ್ಸಲ ಭೇಟಿ ಆಗಬೇಕು, ನಮ್ಮ ವಿಚಾರಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಬೇಕು ಮತ್ತು ಕಮಿಟಿ ಸದಸ್ಯರಿಂದ ಏನೇನು ಸಲಹೆ ಸೂಚನೆ ಬಂದವ ಅದನ್ನು ನಾವು ಸರ್ಕಾರ ಕಳಿಸ್ಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನಾನು ಇವತ್ತು ಬೆಳಿಗ್ಗೆ ನಮ್ಮ ಜನರಲ್ ಮ್ಯಾನೇಜರ್ ಅವರು ಮತ್ತು ಇಲಾಖೆಯ ಇನ್ನೊಬ್ಬ ಅಧಿಕಾರಿ ಮಂಜುನಾಥ್ ಅವರು ಸೇರಿ ಸಭೆಯನ್ನು ನಾವು ಮಾಡಿದ್ದೀವಿ. ಪ್ರಾರಂಭದಲ್ಲಿ ನಮ್ಮ ನಾನು ತಮಗೆ ತಿಳಿಪಡಿಸುವುದೇನಂತಂದ್ರೆ, ದೇಶದಲ್ಲಿ ರೈಲ್ವೆ ಇಲಾಖೆ ಎಷ್ಟು ದೊಡ್ಡ ನೆಟ್ವರ್ಕ್ ಅನ್ನು ಹೊಂದಿದೆ, ಅದರ ನಂತರದ ದೊಡ್ಡ ನೆಟ್ವರ್ಕ್ ಯಾವುದಾದ್ರೂ ಇದ್ರೆ ಅದು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ನನ್ನ ಭಾವನೆ. ನಾನು ಒಂದು ಸಣ್ಣ ಮಾಹಿತಿಯನ್ನು ತಮಗೆ ಕೊಡೋದಾದ್ರೆ, ಕರ್ನಾಟಕದಲ್ಲಿ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಆಧಾರದ ಮೇಲೆ ಆರು ಕೋಟಿ ಹತ್ತು ಲಕ್ಷ ಏನು ಜನಸಂಖ್ಯೆ, ಈಗ ಜಾಸ್ತಿ ಅದ, ಅದು ಬೇರೆ, ಅವತ್ತಿನ ಆಧಾರದ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಈಗ ಹೊಸ ಜನಗಣತಿ ಆಗಿಲ್ಲ, ಅದನ್ನು ನಾವು ಉಲ್ಲೇಖ ಮಾಡೋಕ್ಕಾಗೋದಿಲ್ಲ. ಸುಮಾರು ಐದು ಕೋಟಿಗಿಂತ ಹೆಚ್ಚು ಜನರಿಗೆ ನಾವು ಆಹಾರ ಧಾನ್ಯಗಳನ್ನು ಇಲ್ಲಿ ಕೊಡ್ತಾ ಇದ್ದೀವಿ ಕರ್ನಾಟಕದಲ್ಲಿ. ಇಡೀ ದೇಶದಲ್ಲಿ ಎಂಬತ್ತು ಕೋಟಿ ಜನರಿಗೆ ಗರೀಬ್ ಅನ್ನ ಕಲ್ಯಾಣ ಯೋಜನೆ ಕೆಳಗಡೆ ಎರಡು ಸಾವಿರದ ಇಪ್ಪತ್ತರಿಂದ ಈ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಕಳೆದ ನಾಲ್ಕು ವರ್ಷಗಳಿಂದ ತಲಾ ಐದು ಕೆ ಜಿಯಂತೆ ಉಚಿತವಾಗಿ ಅಕ್ಕಿಯನ್ನು ಕೊಡ್ತಾ ಇದೀವಿ ಅಂತಂದ್ರೆ, ಇದು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಇದರ ನೆಟ್ವರ್ಕ್ ಎಷ್ಟು ದೊಡ್ಡದು ಅನ್ನುವಂಥದ್ದು ಮೊದಲೇ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಈಗ ಈ ಫುಡ್ ಕಾರ್ಪೊರೇಷನ್ ಇಂಡಿಯಾ ಮೊದಲನೇ ತಾವೆಲ್ಲ ಬರಿತಾ ಇದ್ರಿ, ಗೋಡೌನ್ಗಳಲ್ಲಿ ಇಷ್ಟು ಅಕ್ಕಿ ಹಾಳಾಗಿದೆ, ಅಷ್ಟು ಅಕ್ಕಿ ಹಾಳಾಗಿದೆ ಅಂತೇಳಿ. ಇವತ್ತು ಅದನ್ನು ನಾವು ಸ್ಟ್ರೀಮ್ ಲೈನ್ ಮಾಡಿ ಒಂದು ವ್ಯವಸ್ಥಿತೆಯನ್ನು ಸರಿದಾರಿಗೆ ತಂದು ಜೀರೋ ಪರ್ಸೆಂಟ್ ಅಂದರೆ ಯಾವುದೇ ಅಕ್ಕಿ ಹಾಳಾಗುವಂಥದ್ದಿಲ್ಲ. ನಮ್ಮ ಇಡೀ ತಂಡ, ಅಧಿಕಾರಿಗಳ ತಂಡ ಅದನ್ನು ಅತ್ಯಂತ ಪರಿಶ್ರಮ ಹಾಕಿ ಈ ಕಳೆದ ಮೂರು ವರ್ಷಗಳ ಅವಧಿಯಲ್ಲಿ ಯಾವುದೇ ಲಾಸ್ ಇಲ್ಲದೆ ಅದನ್ನು ನಡೆಸಿಕೊಂಡು ಬಂದಿರುವಂಥದ್ದನ್ನು ಕೂಡ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತೇನೆ.
ಅದ್ರ ಜೊತೆಗೆ ನಾವು ನಮ್ಮ ವಿತರಣಾ ನೆಟ್ವರ್ಕ್ ಅನ್ನ ಅತ್ಯಂತ ವ್ಯವಸ್ಥಿತವಾಗಿ ನಡೆಸ್ತಾ ಇದ್ದೀವಿ ಕರ್ನಾಟಕದಲ್ಲಿ ಕೂಡ. ಅದು ಮೈಸೂರು ಕೂಡ ಒಂದು ವಿಭಾಗ, ಅದೇ ರೀತಿ ಹುಬ್ಬಳ್ಳಿ, ಬೆಳಗಾವಿ, ಬಳ್ಳಾರಿ, ಬೆಂಗಳೂರು, ಆ ಥರ ಹಲವಾರು ವಿಭಾಗಗಳನ್ನು ಮಾಡಿ ಆ ವಿಭಾಗದಲ್ಲಿ ನಮ್ಮ ವೇರ್ಹೌಸ್ಗಳನ್ನು, ಖಾಸಗಿ ವೇರ್ಹೌಸ್ಗಳನ್ನು ಕೂಡ ತಗೊಂಡಿದ್ದೀವಿ ಮತ್ತು ಇಲಾಖೆಯಿಂದ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದಿಂದನೂ ಕೂಡ, ಭಾರತ ಆಹಾರ ನಿಗಮದಿಂದನೂ ಕೂಡ ಗೋಡೌನ್ ವೇರ್ಹೌಸ್ಗಳನ್ನು ಸ್ಥಾಪನೆ ಮಾಡಿ ಅಲ್ಲಿ ಸ್ಟಾಕ್ ಪಾಯಿಂಟ್ಗಳನ್ನು ಮಾಡಿ ಅಲ್ಲಿಂದ ನಾವು ಪಿ ಡಿ ಎಸ್ಗಳಿಗೆ ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಮಾಡ್ತಾ ಇದ್ದೀವಿ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ತಮಗೆ ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಹೇಳ್ಬೇಕಂತಂದ್ರೆ, ಪ್ರತಿ ನಾಲ್ಕು ತಿಂಗಳಿಗೆ ಬೇಕಾಗುವಷ್ಟು ಆಹಾರ ಧಾನ್ಯಗಳನ್ನ ನಮ್ಮ ಗೋಡೌನ್ದಲ್ಲಿ ನಾವು ಸ್ಟಾಕ್ ಮಾಡ್ತೀವಿ. ನಮಗೆ ಹೆಚ್ಚು ಕಡಿಮೆ ಏಳರಿಂದ ಎಂಟು ಲಕ್ಷ ಟನ್ ಆಹಾರ ಧಾನ್ಯಗಳು ಬೇಕಾಗ್ತದೆ. ಆದ್ರೆ ನಾವು ಅದನ್ನ ಸುಮಾರು ಹತ್ತೂವರೆ ಲಕ್ಷ ಟನ್ಗಳಷ್ಟು ಆಹಾರ ಧಾನ್ಯಗಳನ್ನ ನಮ್ಮ ಗೋಡೌನ್ಗಳಲ್ಲಿ ಸ್ಟಾಕ್ ಮಾಡ್ಕೊಂಡಿರ್ತೀವಿ, ಸುಮಾರು ನಾಲ್ಕು ತಿಂಗಳಿಗೆ ಆಗುವಷ್ಟನ್ನ. ಉಳಿದಂಥದ್ದು ಆನ್ಲೈನ್ ಅಂತ ಏನು ಹೇಳ್ತೀವಲ್ಲ, ಕೆಲವು ಕಡೆ ಪ್ರೊಕ್ಯೂರ್ ಆಗ್ತಾ ಇರ್ತದೆ, ಬರ್ತಾ ಇರ್ತದೆ, ಟ್ರಾನ್ಸ್ಪೋರ್ಟೇಷನ್ ಆಗ್ತಾ ಇದೆ. ಆ ರೀತಿ ಕೂಡ ಆಹಾರ ಧಾನ್ಯಗಳನ್ನು ನಾವು ಕಂಟಿನ್ಯೂಸ್ ಆಗಿ ವಿತರಣೆ ಮಾಡ್ತಕ್ಕಂಥದ್ದನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ತಮ್ಗೆ ಹೇಳಿದ್ವಿ ಗರೀಬ್ ಅಲ್ ಅನ್ನ ಕಲ್ಯಾಣ ಯೋಜನೆ ಅಂತ ಹೇಳಿದ್ವಿ. ಕೇವಲ ಗರೀಬ್ ಅನ್ನ ಕಲ್ಯಾಣ ಅಲ್ಲ, ಅದು ಬೇರೆ ಬೇರೆ ಇನ್ನೂ ಹಲವಾರು ಯೋಜನೆಗಳಿಗೆ ಕೂಡ ನಾವು ಕೇಂದ್ರ ಸರ್ಕಾರದಿಂದ ಆಹಾರ ಧಾನ್ಯಗಳನ್ನ ಪೂರೈಕೆ ಮಾಡ್ತಾ ಇದ್ದೀವಿ. ಒಂದು ಗರೀಬ್ ಅನ್ನ ಕಲ್ಯಾಣ, ಎರಡನೇದು ಪ್ರಧಾನಮಂತ್ರಿ ಪೋಷಣ್ ಅಭಿಯಾನದ ಕೆಳಗಡೆನೂ ಕೂಡ ನಾವು ಆಹಾರ ಧಾನ್ಯಗಳನ್ನ, ಯಾವುದು ನೀವು ಮಿಡ್ ಡೇ ಮಿಲ್ಸ್ ಅಂತ ಹೇಳ್ತೀರಿ ಮೊದಲ, ಅದು ಪ್ರಧಾನಮಂತ್ರಿ ಪೋಷಣ್ ಅಭಿಯಾನ ಕೆಳಗಡೆ ಮಿಡ್ ಡೇ ಮಿಲ್ಸ್ಗಳಿಗೆ ಕೂಡ ನಾವು ಆಹಾರ ಧಾನ್ಯಗಳನ್ನು ಕಳಿಸ್ಕೊಡ್ತೀವಿ. ಅದ್ರ ಜೊತೆಗೆ ಈ ವೆಲ್ಫೇರ್ ಇನ್ಸ್ಟಿಟ್ಯೂಷನ್ ಅಂತ ಹೇಳ್ತೀವಿ, ಹಾಸ್ಟೆಲ್ ಆ ಥರದ ಏನು ಸ್ಕೀಮ್ಗಳದಾವ ಅಲ್ಲಿಯೂ ಕೂಡ ನಾವು ಆಹಾರ ಧಾನ್ಯಗಳನ್ನ ಸಪ್ಲೈ ಮಾಡ್ತೀವಿ. ಅದ್ರ ಜೊತೆಗೆ ಡಿಫೆನ್ಸ್ ಕೂಡ, ಮಿಲಿಟರಿ ಫೋರ್ಸ್ಗೂ ಕೂಡ ನಮ್ಮ ಭಾರತ ಆಹಾರ ನಿಗಮದಿಂದ ನಾವು ಆಹಾರವನ್ನು ಕಳಿಸ್ಕೊಡ್ತೀವಿ. ಮತ್ತು ಸ್ಕೀಮ್ ಫಾರ್ ಅಡಲ್ಟ್ಸ್ ಗರ್ಲ್ಸ್ ಅಂತೇಳಿ ಅಲ್ಲಿ ಕೂಡ ನಾವು ಆಹಾರ ಧಾನ್ಯಗಳನ್ನು ಕಳಿಸ್ಕೊಡ್ತೀವಿ. ಅದ್ರ ಜೊತೆಗೆ ನ್ಯೂಟ್ರಿಷನ್ ಪ್ರೋಗ್ರಾಮ್ ನ್ಯೂಟ್ರಿಷನ್ ಪ್ರೋಗ್ರಾಮ್ ಅಂತ ಏನು ನಮ್ಮದು ಈ ಅಂಗನವಾಡಿ ಕೇಂದ್ರಗಳಿಗೆ ಕೊಡ್ತೀವಿ, ಅಲ್ಲಿ ಕೂಡ ಆಹಾರ ಧಾನ್ಯಗಳನ್ನು ಕೊಡ್ತೀವಿ. ಇದನ್ನು ಹೊರತುಪಡಿಸಿ ಇನ್ನೊಂದು ವಿಶೇಷವಾಗಿ ತಮ್ಮ ಗಮನಕ್ಕೆ ತರಬೇಕಂತಂದ್ರೆ, ಅನ್ನಪೂರ್ಣ ಯೋಜನೆ ಕೆಳಗಡೆ ಯಾರು ವಯಸ್ಸು ಅರವತ್ತು ದಾಟಿದೆ ಅವರಿಗೆ ತಲಾ ಹತ್ತು ಕೆ ಜಿ ಅಂತೆ ಅಕ್ಕಿಯನ್ನ ಇಡೀ ದೇಶದಾದ್ಯಂತ ಬೇರೆ ಬೇರೆ ರಾಜ್ಯಗಳಲ್ಲಿ ನಾವು ಕೊಡ್ತಾ ಇದ್ದೇವೆ.
ದುರ್ದೈವ ಅಂತಂದ್ರೆ ಕರ್ನಾಟಕದಲ್ಲಿ ಅರವತ್ತು ವರ್ಷಕ್ಕಿಂತ ಹೆಚ್ಚು ಯಾರಿದ್ದಾರೆ ಅನ್ನುವಂಥ ಪಟ್ಟಿ ಸರ್ಕಾರ ಕೊಟ್ಟಿಲ್ಲ. ಹೀಗಾಗಿ ಅರವತ್ತು ವರ್ಷಕ್ಕಿಂತ ಹೆಚ್ಚು ಇದ್ದಂಥ ವ್ಯಕ್ತಿಗಳು ಈ ಯೋಜನೆಯಿಂದ ಅನ್ನ ಅಂದ್ರೆ ಹೊರಗಿದ್ದಾರೆ ಅನ್ನುವಂಥದ್ದು ಕೂಡ ದುರ್ದೈವ ಸಂಗತಿ ಅಂತ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಅದಲ್ಲದೆ ಹತ್ತು ಕೆಜಿ ಪ್ರತಿ ಅನ್ನಪೂರ್ಣ ಅನ್ನಪೂರ್ಣ ಯೋಜನೆ, ಈ ಎಲ್ಲ ಯೋಜನೆಗಳಿಗೆ ಕೊಡೋದು ಅಷ್ಟೇ ಅಲ್ಲದೆ ನಾವು ಯಾವುದೇ ಕಾರಣದಿಂದ
ಐದು ಕೆ ಜಿ ಅಲ್ಲ ಸರ್? Sir, it is given free ಅಲ್ಲ ಸರ್?
ಹಾ ಫ್ರೀ ಯಾವುದೇ ಕಾರಣದಿಂದ ಜನರಿಗೆ ಆಹಾರದ ಕೊರತೆ ಆಗಬಾರ್ದು ಅಂತ ಹೇಳಿ ಮತ್ತು ಅಕ್ಕಿಯ ಮೌಲ್ಯ ಮಾರ್ಕೆಟ್ನಲ್ಲಿ ಹೆಚ್ಚಾಗಬಾರ್ದು ಅನ್ನುವಂಥ ಕಾರಣದಿಂದ ಓಪನ್ ಮಾರ್ಕೆಟ್ನಲ್ಲಿ ಕೂಡ ನಾವು ಭಾರತ್ ರೈಸ್ ಅಂತೇನು ಇತ್ತೀಚೆಗೆ ನಾವು ಬಿಡುಗಡೆ ಮಾಡಿದೀವಿ. ಅದನ್ನು ಕೂಡ ಆಗಾಗ ರೇಟು ಹೆಚ್ಚಿಗೆ ಆದಂಥ ಸಂದರ್ಭದಲ್ಲಿ ನಾವು ಅದರ ಅವಶ್ಯಕತೆ ಇದೆ, ಅಲ್ಲಿ ಮುಟ್ಟಿಸ್ತಕ್ಕಂಥ ಕೆಲಸ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಭಾರತೀಯ ಆಹಾರ ನಿಗಮ ನಾವು ಮಾಡ್ತಾ ಇದ್ದೀವಿ. ಕರ್ನಾಟಕ ಕೂಡ ಆ ನಿಟ್ಟಿನಲ್ಲಿ ಬಹಳ ದೊಡ್ಡ ಪ್ರಮಾಣದ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಇತ್ತೀಚೆಗೆ ಬಹಳ ಚರ್ಚೆ ಆಯಿತು, ಆ ಬಹುಶಃ ಕರ್ನಾ ಕೇಂದ್ರ ಸರ್ಕಾರ ನಮ್ಗೆ ಅಕ್ಕಿ ಕೊಡ್ಲಿಲ್ಲ ಹಂಗ ಹಿಂಗ ಅಂತೇಳಿ. ಆ ಸಂದರ್ಭದ ಸ್ಥಿತಿನೇ ಬೇರೆ ಇತ್ತು. ಸರ್ಕಾರ ಅದನ್ನು ಘೋಷಣೆ ಮಾಡ್ಬೇಕಾದ್ರೆ ಕೇಂದ್ರ ಸರ್ಕಾರ ಜೋಡಿ ವ್ಯವಹಾರ ಮಾಡಿ ನಮ್ಗೆ ಇಷ್ಟು ಅಕ್ಕಿ ಬೇಕಾಗ್ತದ ಅಂತೇಳಿ ಚರ್ಚೆ ಮಾಡಿ ಮಾಡ್ಲಿಲ್ಲ. ಆ ಸಂದರ್ಭದಲ್ಲಿ ಅಕ್ಕಿಯ ನಮ್ಮ ಬೆಳೆ ಬೆಳೆ ಇನ್ನೂ ಕಡಿಮೆ ಇತ್ತು. ನಾನು ಈಗ ನಿಮ್ ಗಮನಕ್ಕೆ ತರಬೇಕಾದದ್ದು ಏನಂತಂದ್ರೆ, ಪ್ರತಿ ವರ್ಷ ನಾವು ಕೊಡ್ತಕ್ಕಂಥದ್ದು ಸುಮಾರು ಇಪ್ಪತ್ನಾಲ್ಕು ಲಕ್ಷ ಟನ್ ಆಗ್ಬಹುದು. ಒಟ್ಟು ಎಲ್ಲ ಯೋಜನೆಗಳನ್ನು ಸೇರಿಸಿ ಇಪ್ಪತ್ನಾಲ್ಕು ಲಕ್ಷ ಟನ್ ಅಕ್ಕಿಯನ್ನ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿಗೆ ಐದು ಕೆ ಜಿ ಕರ್ನಾಟಕ ಸರ್ಕಾರ ಕೊಡ್ಬೇಕಂದ್ರ ಅಲ್ಲಿಯೂ ಇಪ್ಪತ್ನಾಲ್ಕು ಲಕ್ಷ ಟನ್ ಬೇಕಾಗ್ತದ. ನಾನು ತಮ್ಮ ಗಮನಕ್ಕೆ ತರುವಂಥದ್ದು ಏನಂದ್ರ, ಕರ್ನಾಟಕದಲ್ಲಿ ಸುಮಾರು ಐವತ್ತು ಲಕ್ಷ ಟನ್ ಅಕ್ಕಿಯನ್ನ ನಮ್ಮ ರೈತರು ಬೆಳೀತಾರೆ. ಆದ್ರ ಈ ರಾಜ್ಯ ಆ, ನಾವು ಪ್ರೊಕ್ಯೂರ್ಮೆಂಟ್ ಅವ್ರಿಗೆ ಇಂಡಿಪೆಂಡೆಂಟ್ ಕೊಟ್ಬಿಟ್ಟಿವಿ. ಅಂದ್ರೆ ಅದು ರಾಜ್ಯ ಸರ್ಕಾರ ಕೇಳಿತ್ತು, ಬೇರೆ ರಾಜ್ಯದಲ್ಲಿ ಕೇಂದ್ರ ಸರ್ಕಾರನ ಪ್ರೊಕ್ಯೂರ್ಮೆಂಟ್ ಅಂದ್ರೆ ಅಕ್ಕಿ ಖರೀದಿಯನ್ನ ಮಾಡುವಂತ ವ್ಯವಸ್ಥೆ ಇದೆ ಬೇರೆ ಬೇರೆ ರಾಜ್ಯಗಳಲ್ಲಿ. ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕದವರೇ ನಾವು ಅಕ್ಕಿಯನ್ನು ಖರೀದಿ ಮಾಡ್ತೀವಿ ಅಂದಮೇಲೆ ಅದು ಮುಗ್ದದ. ಹೀಗಾಗಿ ಈಗೂ ಕೂಡ ಖರೀದಿ ಮಾಡ್ತಕ್ಕಂಥ ಅವಕಾಶಗಳಿದಾವೆ. ಅದರಿಂದ ನಮ್ಮ ರೈತರಿಗೂ ಕೂಡ ಅದು ಹೆಲ್ಪ್ ಆಗ್ತದ. ಸುಮಾರು ಐವತ್ತು ಲಕ್ಷ ಟನ್ ಅಕ್ಕಿ ಉತ್ಪಾದನೆ ಕರ್ನಾಟಕದಲ್ಲಿ ಆಗ್ತದ. ಅದನ್ನು ಕೂಡ ಮಾಡಬೇಕಾದಂತ ಅಗತ್ಯ ಇದೆ. ಈ ಎಲ್ಲ ಅಂಶಗಳನ್ನ ಇವತ್ತು ನಮ್ಮ ಸಲಹಾ ಸಮಿತಿ ಸಭೆಯಲ್ಲಿ ನಾವು ಚರ್ಚೆ ಮಾಡಿದ್ವಿ. ಈ ಸಲಹಾ ಸಮಿತಿ ಸಭೆಯ ವಿಷಯಗಳನ್ನು ಚರ್ಚೆ ಮಾಡ್ತಾ ಇದನ್ನ ಕೇಂದ್ರದ ಗೌರವಾನ್ವಿತ ನಮ್ಮ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರ ಮುಖಾಂತರ ಸರ್ಕಾರದ ಗಮನಕ್ಕೆ ನಾವು ಕೇಂದ್ರ ಸರ್ಕಾರದ ಪಾತ್ರ ಏನು ಮತ್ತು ರಾಜ್ಯ ಸರ್ಕಾರ ಏನ್ ಮಾಡಬೇಕಾಗಿತ್ತು, ಅವ್ರಿಗೆ ಯಾವ ರೀತಿ ಇದನ್ನು ಕನ್ವೆ ಮಾಡ್ತೀರಿ ಅನ್ನುವಂಥ ವಿಷಯವನ್ನು ಕೂಡ ಅವ್ರ ಮುಖಾಂತರ ನಾವು ತಿಳಿಸುವಂತ ಪ್ರಯತ್ನವನ್ನ ನಮ್ಮೆಲ್ಲ ಸದಸ್ಯರು ಏನೇನು ಸಲಹೆ ಸೂಚನೆ ಕೊಟ್ಟಿದ್ದಾರೆ ಅದನ್ನು ಮುಟ್ಟಿಸುವಂತ ಪ್ರಯತ್ನ ಮಾಡ್ತೀವಿ. ಆ ಹಿನ್ನೆಲೆಯಲ್ಲಿ ನಾವು ಬೆಂಗಳೂರನ್ನು ಹೊರತುಪಡಿಸಿ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಬೇಕು, ನಮ್ಮ ಗೋಡೌನ್ ಅಂದ್ರೆ ವೇರ್ ಹೌಸ್ಗಳನ್ನು ನೋಡಬೇಕು, food distribution centre food distribution ಸೆಂಟರ್ಗಳನ್ನು ಗಮನಿಸಬೇಕು, ಯಾವ ರೀತಿ ನಡೆದಿದೆ ಅನ್ನುವಂಥದ್ದನ್ನು ತಿಳ್ಕೊಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಬೆಂಗಳೂರಿನಾಗೆ ಹೊರ ಹೊರಗೆ ನಾವು ಮೈಸೂರಿನಲ್ಲಿ ಈ ಸಭೆಯನ್ನು ಆಯೋಜನೆ ಮಾಡಿದ್ವಿ. ಆ ಸಭೆಯನ್ನು ಆಯೋಜನೆ ಮಾಡಿದಂಥ ಸಂದರ್ಭದಲ್ಲಿ ಮೈಸೂರಿನ ನಮ್ಮೆಲ್ಲ ಆ, ಮಾಧ್ಯಮ ಮಿತ್ರರನ್ನು ಕೂಡ ಭೇಟಿ ಆಗಬೇಕು, ತಮ್ಮೊಂದಿಗೆ ಅನೇಕ ವಿಷಯಗಳನ್ನ ಹಂಚ್ಕೊಳ್ಬೇಕಂತೇಳಿ ಈ ಪತ್ರಿಕಾಗೋಷ್ಠಿಯನ್ನು ಇವತ್ತು ನಾವು ಕರೆದಿದ್ದೀವಿ. ತಾವೆಲ್ಲ ಬಂದಿದ್ದೀರಿ, ತಮಗೆ ಧನ್ಯವಾದಗಳು ತಿಳಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ತಾವೇನಾದರೂ ಪ್ರಶ್ನೆ.